ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಸುಳಿವು ಸಿಕ್ಕಿದೆ. ಚಾಮರಾಜನಗರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಕಾರು ಸಹ ಸಿಕ್ಕಿದೆ, ಆರೋಪಿಗಳನ್ನ ಪತ್ತೆ ಹಚ್ಚುತ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಕಾರ್ ಸಿಕ್ಕಿದ್ಯಾ, ಅದೇ ಕಾರ್ನಲ್ಲೇ ಅವ್ರು ಬಂದಿದ್ದ, ಇದೆಲ್ಲವೂ ಕೂಡ ಈಗ ಚರ್ಚೆ ಆಗ್ತಾ ಇದೆ. ಕಾರಣ, ನಿನ್ನೆ ಮಧ್ಯಾಹ್ನ ನಡೆದಂತ ದರೋಡೆ ಇದು. 7 ಕೋಟಿ 11 ಲಕ್ಷ ರೂಪಾಯಿಯನ್ನ ದೋಚ್ಕೊಂಡು ಆರೋಪಿಗಳಿಗೆ ಎಸ್ಕೇಪ್ ಆಗಿದ್ರು. ಈಗ ಆರೋಪಿಗಳ ಸುಳಿವು ಸಿಕ್ಕಿದೆ ಅಂತ ಚಾಮರಾಜನಗರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಅವರು ದೋಚ್ಕೊಂಡು ಹೋಗಿದ್ದಂತ ಹಣ ಇಟ್ಕೊಂಡು ಹೋದ್ರಲ್ಲ, ಆ ಕಾರ್ ಕೂಡ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಕಾರ್ ಸಿಕ್ಕಿರಬಹುದು, ಆರೋಪಿಗಳು ಸಿಕ್ಕಿರಬಹುದು. ಹಾಗಾದ್ರೆ ದುಡ್ಡೆಲ್ಲಿ? ಆರೋಪಿಗಳು ದುಡ್ಡು ಸಮೇತ ಸಿಕ್ಕಾಕೊಂಡಿದ್ದಾರಾ? ಕಾರಲ್ಲಿ ದುಡ್ಡಿತ್ತಾ ಇಲ್ವಾ? ಅದೆಲ್ಲದೂ ಈಗ ತನಿಖೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಕಾರ್ ಸಿಕ್ಕಿದೆ, ದುಡ್ಡು ಸಿಕ್ಕಿದೆ ಅಂದ್ರೆ ನಿಜಕ್ಕೂ ಕೂಡ ಸಂತೋಷದ ವಿಷಯನೇ. ವೇಗವಾಗಿ ತನಿಖೆ ಆಯ್ತು, ಬೇಗ ದರೋಡೆಕೋರರು ಸಿಕ್ಕಾಕೊಂಡ್ರು ಅಂತ.
ಇದು ಸ್ವಲ್ಪ ಸುಳಿವು ಸಿಕ್ಕಿದೆ.
ಈ ಪ್ರಕರಣ ಜಾಸ್ತಿ ಆಗ್ತಲೇ ಇದೆಯಲ್ಲ ಸರ್ ಅಂತ.
ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ, ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ಸರ್, ಬೆಂಗಳೂರಲ್ಲಿ ಬ್ಯಾಂಕ್ ದರೋಡೆ ಆಗಿದೆ ಸರ್. ಅದೇನ ಎಲ್ಲಿದ್ದಕ್ಕೆ 7 ಕೋಟಿ ದುಡ್ಡು ದರೋಡೆ ಆಗಿತ್ತು ಸರ್. ಈ ಪ್ರಕರಣ ಜಾಸ್ತಿ ಆಗ್ತಲೇ ಇದೆಯಲ್ಲ ಸರ್ ಅಂತ.
ಇದು ಸ್ವಲ್ಪ ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ, ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ಸರ್, ಬೆಂಗಳೂರಲ್ಲಿ ಬ್ಯಾಂಕ್ ದರೋಡೆ ಆಗಿದೆ ಸರ್. ಅದೇನ ಎಲ್ಲಿದ್ದಕ್ಕೆ 7
ನೋಡಿ, ವಾಹನ ಸಿಕ್ಕಿದೆ ಅಂತ ರಿಕವರಿ ಮಾಡ್ಕೊಂಡಿದ್ದಾರೆ. ಆರೋಪಿಗಳ ಬಗ್ಗೆ ಸುಳಿವು ಸಿಕ್ಕಿದೆ. ಆರೋಪಿಗಳು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಸುಳಿವು ಸಿಕ್ಕಿದೆ ಅನ್ನೋದನ್ನ ಸಿಎಂ ಸಿದ್ದರಾಮಯ್ಯನವ್ರು ಹೇಳಿರೋದು. ಇನ್ನು ಕೂಡ ಆರೋಪಿಗಳು ತಗ್ಲಾಕೊಂಡಿಲ್ಲ. ಕೆಲ ಶಂಕಿತ ಆರೋಪಿಗಳನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ತನಿಖೆ ಕೂಡ ನಡೀತಾ ಇದೆ. ಈ ಒಂದು ಟೀಮ್ನಲ್ಲಿ ಯಾರ್ಯಾರಿದ್ರು, ಇನ್ನೂ ಎಲ್ಲೆಲ್ಲಿದ್ದಾರೆ, ಎಸ್ಕೇಪ್ ಆಗಿದ್ದಾರೆ, ಹಣ ಎಲ್ಲಿಟ್ಟಿದ್ದಾರೆ, ಯಾವ ಕಡೆ ಹೋಗಿದ್ದಾರೆ, ಕೆಲವರು ಜಲಮಾರ್ಗ ಬಳಸ್ಕೊಂಡು ಹೋಗಿದ್ದು ಇದೆ ಈ ಹಿಂದೆ. ಹಾಗಾಗಿ ತಮಿಳ್ನಾಡಿಗೆ ಏನಾದರೂ ಹೋದ್ರಾ, ಪಕ್ಕದ ಆಂಧ್ರ ಪ್ರದೇಶಕ್ಕೆ ಹೋದ್ರಾ, ಎಲ್ಲಿಗೆ ಹೋದ್ರು ಅನ್ನೋದ್ರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. 4 ತಂಡಗಳ ರಚನೆ ಆಗಿವೆ. ಸಿಸಿಬಿ ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ಕೂಡ ಬೆಂಗಳೂರಿನ ಪೊಲೀಸರನ್ನ ಹೆಚ್ಚಾಗಿ ಬಳಸ್ಕೊಂಡು ಈಗ ತನಿಖೆಯನ್ನ ಮಾಡ್ತಿದ್ದಾರೆ. ಆರೋಪಿಗಳನ್ನ ಪತ್ತೆ ಹಚ್ಚುತ್ತೀವಿ ಅಂತ ಕೂಡ ಸಿಎಂ ಸಿದ್ದರಾಮಯ್ಯನವ್ರು ಹೇಳಿರೋದು. ವಾಹನ ಸಿಕ್ಕಿದೆಯಂತೆ, ನೋಡೋಣ. ಆ ದುಡ್ಡು ಎಲ್ಲಿ ಹೋಯ್ತು, ಯಾರಿಗೆ ಕೊಟ್ಟರು, ಎಲ್ಲಿ ಇಟ್ಟು ಹೋಗಿದ್ದಾರೆ, ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಅಂತ. ಬೆಳಗ್ಗೆ ನೋಡಿದ್ರೆ ತಿರುಪತಿಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಸುಳಿವಿತ್ತು. ಅಲ್ಲಿದ್ದಾರಾ, ಬೇರೆ ಕಡೆ ಎಲ್ಲಾದರೂ ಹೋಗಿದ್ದಾರಾ? ಅಲ್ಲಿ ಎಲ್ಲ ಕಡೆನೂ ಕೂಡ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಬಟ್ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸುವಂಥ ಪ್ರಯತ್ನವನ್ನ ಈ ಕಳ್ಳರು ಮಾಡ್ತಿದ್ದಾರೆ, ದರೋಡೆಕೋರರು. ಒಂದಲ್ಲ ಎರಡಲ್ಲ, 7 ಕೋಟಿ 11 ಲಕ್ಷ ದೋಚ್ಕೊಂಡು ಹೋಗಿರೋದು. ಬಟ್ ಪೂರ್ತಿಯಾಗಿ ಪ್ರೀ ಪ್ಲ್ಯಾಂಡಾಗಿ ಮಾಡ್ಕೊಂಡು ಹೋಗಿರೋದಿದು. ಹಾಗಾಗಿ ಯಾರ್ಯಾರ ಕೈವಾಡ ಇದೆ ಅದೆಲ್ಲವೂ ಗೊತ್ತಾಗಬೇಕು ಅಂದರೆ ಮೊದಲು ಆರೋಪಿಗಳ ಅಂದರಾಗಬೇಕಿದೆ. ಹಣ ಆಮೇಲೆ ಸಿಗುತ್ತೆ, ಎಲ್ಲಿಟ್ಟಿದ್ದಾರೆ ಏನು ಕತೆ ಅಂತ. ಬಟ್ ಆರೋಪಿಗಳು ಸಿಗಬೇಕಲ್ಲ, ಕದ್ದೊಯ್ದಂಥ ಈ ದರೋಡೆಕೋರರು. ಅದ್ರ ಪತ್ತೆಗಾಗಿನೇ ಪೊಲೀಸರೀಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲ ಕಡೆ ಕೂಡ ಅಲರ್ಟ್ ಆಗಿದ್ದಾರೆ. ಬಟ್ 24 ಗಂಟೆಗಿಂತ ಹೆಚ್ಚಾಯಿತು, ಆದರೂ ಕೂಡ ಏನೂ ಸುಳಿವು ಸಿಗ್ತಿಲ್ವಲ್ಲ ಅನ್ನೋದೇ ಒಂದು ರೀತಿ ವಿಪರ್ಯಾಸ. ಎಲ್ಲಿಗೆ ಹೋದರು ಹಾಗಾದರೆ ಕದ್ದಂಥ ಈ ದರೋಡೆಕೋರರು? ಆ ಟ್ರಂಕ್ಗಳನ್ನ ಎತ್ಕೊಂಡು ಹೋಗಿದ್ದು ಎಲ್ಲಿಗೆ ಅಂತ. 7 ಕೋಟಿ 11 ಲಕ್ಷ ರೂಪಾಯಿನ CMS ವಾಹನದಲ್ಲಿ ತೆಗೆದುಕೊಂಡು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಹೋಗಿ ನಾವು RBIನವರು, IT ಅವರು ಅಂತ ಹೇಳಿ ಆ ಸೋಗ್ನಲ್ಲಿ ಹೋಗಿ ಈ ರೀತಿಯಾಗಿ ದರೋಡೆ ಮಾಡಿರೋದು. ಸದ್ಯ ಹಣ ಎಲ್ಲಿ ಹೋಯ್ತು, ಆರೋಪಿಗಳು ಎಲ್ಲಿ ಹೋಗಿದ್ದಾರೆ, ಅದರತ್ತ ಈಗ ಪೊಲೀಸರು ತನಿಖೆಯನ್ನು ಮಾಡ್ತಿದ್ದಾರೆ. ಎಲ್ಲ CCTV ಫುಟೇಜ್ಗಳನ್ನು ಕೂಡ ಇಲ್ಲಿವರೆಗೂ 100ಕ್ಕೂ ಹೆಚ್ಚು CCTV ಫುಟೇಜ್ಗಳನ್ನ ಪರಿಶೀಲನೆ ಮಾಡಿದ್ದಾರೆ.